ಪುರುಷನೇ ಕೌರವರ ಸೇನಾಪತಿ ಭೀಷ್ಮನು. ಆತನು ನಿಮ್ಮ ಪಿತಾಮಹ, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಬಾರಿ ನಮಸ್ಕರಿಸು.
ಆಜ್ಞೆ ಮಾಧವ. ಹೇ ಕುರುಪಿತಮ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು ಪ್ರಭು. ವಾಸುದೇವ, ಜೀವನದಲ್ಲಿ ಇದಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲನಾದರೆ ಆಹಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಏಕೆ, ಏನಾಯಿತು ಅರ್ಜುನ?
ಪರಮಾತ್ಮ, ಜನಾರ್ದನ ಹರೇ ನೀನೊಬ್ಬ ಜನಾರ್ದನ ಪರಮಾತ್ಮ.
ಪಾರ್ಥ,
ಜನಾರ್ದನ ಹರೇ ನೀನೊಬ್ಬ ಜನಾರ್ದನ
ಪಾರ್ಥ,
ಸಾಧಿಸಲೆಂದು ಹರಿ ಶಂಕರ ದೇವ, ಸಾಧಿಸಲೆಂದು ಹರಿ ಶಂಕರ ದೇವ, ಸಾಧಿಸಲೇ ಹರಿ ಸಾಧಿಸಲೇ, ಸಾಧಿಸಲೇ ಹರಿ ಸಾಧಿಸಲೇ, ಜನಾರ್ದನ ಹರಿ ನೀನೊಬ್ಬ.
ಪಾರ್ಥ, ಪಾರ್ಥ,
ದೇವ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಸವಾಲು. ಬೇಸಿಗೆಯ ಬಿಸಿಲಿನ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡುವುದು, ಶರೀರವು ನಡುಗುತ್ತಿರುವುದು, ನಾಲಿಗೆಯು ಒಣಗಿ, ಗಾಂಡೀವವು ಕೈಯಿಂದ ನಿಲ್ಲಲು ಕಾಲುಗಳಲ್ಲಿ ಪ್ರಾಣವಿಲ್ಲ. ಕೃಷ್ಣ, ಇವರು ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ಬಲೆಯ ದೇವ. ರಾಜ್ಯದ ಮೇಲಿನ ಆಸೆಗಾಗಿ ನಾನು ಈ ಜ್ಞಾತಿಯವರೆಗೆ ಗುರು ಹಿಂಸೆಗೆ ಕೈಯ ಹಾಕಲಾರೆನು. ನನಗೆ ಈ ಯುದ್ಧವೂ ಬೇಡ, ರಥವನ್ನು ಹಿಂದಿರುಗಿಸು ಪರಮಾತ್ಮ.
ಅರ್ಜುನ, ಕುತಸ್ವಂ ಕಸ್ಮಲವಿದೋ ಕುತಸ್ವಂ ಕಸ್ಮಲವಿದೋ ಕುತಸ್ವಂ ಕಸ್ಮಲವಿದೋ ಆ ಕುತಸ್ವಂ ಕಸ್ಮಲವಿದೋ ವಿಷಮೇ ಸಮುಪಸ್ಥಿತಂ ಅನಾರ್ಯಯುತ್ತಮಸ್ವರ್ಗಂ ಅಕೀರ್ತಿತರಮರ್ಜುನ. ಆ ಆ.
ಅರ್ಜುನ, ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ.
ಪರಮಾತ್ಮ,
ಆದರ್ಶ ನರನೆಂದು ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಅರ್ಜುನ, ನೀನೀ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ವಾಸುದೇವ, ಒಂದು ಸಾರಿ ಈ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮರು ನನ್ನ ಗುರುಪಿತಾಮಹರು, ಆಚಾರ್ಯ ದ್ರೋಣರು ನನಗೆ ಹಸ್ತ ಶಿಕ್ಷಣ ಹೇಳಿಕೊಟ್ಟ ವಿದ್ಯಾವಂತರು. ಇವರ ಮೇಲೆ ಹೇಗೆ ಬಾಣವನ್ನು ತೊಡಲಿ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠರವು. ಬಂಧು ಬಾಂಧವರ ರಕ್ತವನ್ನು ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಸ್ವಜನವಧೆಯು ನನಗೆ ಸಮ್ಮತವಲ್ಲ.
ಯಾರು ಯಾರನ್ನು ಕೊಲ್ಲುವುದು ಅರ್ಜುನ? ಹಳುವಿಲ್ಲದ ಆತ್ಮವನ್ನು ವಧಿಸುವುದು. ಮಾನವನು ಹರಿದು ಹೋದ ಬಟ್ಟೆಯನ್ನು ಬಿಸಿದು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಪಂಡಿತನಾದವನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಹುಟ್ಟಿದವನಿಗೆ ಮರಣವು, ಮೃತ್ಯುವಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಆಗಬೇಕಾದುದಕ್ಕೆ ಮೂಢನಂತೆ ಚುಂಬಿಸಿ ಫಲವೇನು? ಅರ್ಜುನ, ಯುದ್ಧವು ಶುದ್ಧ ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಯಾದವಾಗ್ನಿ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ಮಾರ್ಗವನ್ನು ತೋರಿಸು ಪರಮಾತ್ಮ.
ಅರ್ಜುನ, ಕರ್ಮವು ಮಾನವ ಜೀವನದ ಒಂದು ಭಾಗ. ನೀನೀಗ ಕರ್ಮತತ್ಪರನೇ, ಏಕೆಂದರೆ ಕರ್ಮವು ನೀನೀಗ ಕರ್ಮತತ್ಪರನಾಗು.
ಮಾನವನ ಕರ್ಮಕ್ಕೆ ಮಾತ್ರ ಅಧಿಕಾರ.
ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ.
ಹೇ ಭಗವಾನ್, ಈ ನಿನ್ನ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ,
ಪರಮಾತ್ಮ,
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಅರ್ಜುನ
ಪರಮಾತ್ಮ
ಅರ್ಜುನ, ನಾವಿಬ್ಬರು ಈ ಲೋಕದಲ್ಲಿ ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವುದು, ಅವುಗಳ ನೆನಪು ನನಗಿರುವುದು. ಅರ್ಜುನ, ನಾನು ಜನ್ಮ ಜರಾರಹಿತನು, ಅವ್ಯಯಾತ್ಮನು, ಪಂಚಭೂತಗಳಿಗೆ ಒಡೆಯನು.
ಪರಮಾತ್ಮ
ಯಾವಾಗ ಧರ್ಮಪತನವು ಅಧರ್ಮ ಉದ್ಧಾರವಾಗುವುದು, ಆಗ ನಾನು ಭೂಲೋಕದಲ್ಲಿ ಜನ್ಮ ತಾಳುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಇವೇ ನನ್ನ ಅವತಾರದ ಮೂಲ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ನಿನ್ನ ಈ ನುಡಿಯಿಂದ ನನ್ನ ಮೋಹವು ನಾಶವಾಯಿತು, ಅಂಧಕಾರವು ಹರಿಯಿತು. ಹೇ ಯೋಗೇಶ್ವರ, ಆ ನಿನ್ನ ವಿಶ್ವರೂಪವನ್ನು ತೋರಿಸಬೇಕೆಂದು ಬೇಡಿಕೊಳ್ಳುವೆನು.
ಆಗಬಹುದು.
ಹಾ ಹಾ ಪರಮಾತ್ಮ, ಹರಿಮುಕುಂದನು ನೀನು, ಹರಿಮುಕುಂದನು ನೀ, ನರಜನ್ಮಹುಳು ನಾ, ಪರಮಾತ್ಮನನು ನೀನು, ಪಾಮರನು ನಾ. ಅಣುರೇಳು ತೃಣಗಳಲ್ಲಿ ಆ ಆ ಆ ಅಣುರೇಳು ತೃಣಗಳಲ್ಲಿ ಪರಿಪೂರ್ಣ ನೀನು. ಆ ಆ ಆ ಆಹಾ ದೇವದೇವ, ಎಂತಹ ಭಯಂಕರವಾದ ರೂಪವಿದು! ಈ ಮಾನವ ಚಕ್ಷುಗಳಿಂದ ನೋಡಲಾರೇನು ಪ್ರಭು, ನೋಡಲಾರೆ. ಜಾಗ್ರತೆಯಾಗಿ ಆ ನಿನ್ನ ಶಾಂತರೂಪ ಧಾರಣ ಮಾಡು ಪರಮಾತ್ಮ.
ಭಯವನ್ನು ಬಿಡು ಪ್ರಾಣಸಖ, ಗದಾಚಕ್ರ ಪ್ರಾಣಿಯಾದ ನನ್ನ ಶಾಂತರೂಪ ದರ್ಶನ ಮಾಡು. ಕುರುಕ್ಷೇತ್ರದ ಮಹಾಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾದ ದಡವನ್ನು ಮುಟ್ಟಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು.
ಆಹಾ ದೇವದೇವ, ದೇವಕಿ ವರನಂದನ ಭಾವದ ನಯನ ಮಾಧವ ದೇವಕಿ ವರನಂದನ ಪರಮಾತ್ಮ. ಮುರಳಿಯ ನಾಟಕ ಮಧುರಾದ ಜನರ ಪರಮಾತ್ಮ ಅರ್ಜುನ. ಮುರಳಿಯ ನಾಟಕ ಮಧುರಾದ ಜನರ ಬಂದು ನೆನೆಸಿದ ಪರಮಾತ್ಮನ ನೀನೇ ಕೃಷ್ಣ ಕೃಷ್ಣ ಪರಮಾತ್ಮ.
ಅರ್ಜುನ.
ಬಂದು ನೆನೆಸಿದ ಪರಮಾತ್ಮ ನೀನೇ. ಐವರ ಅಭಿಮಾನ ನಿನಗಾಯಿತೋ, ನಮ್ಮ ಬಾಳಿನ ಆನಂದ ಬೆಳಕಾಯಿತೋ. ಐವರ ಅಭಿಮಾನ ನಿನಗಾಯಿತೋ, ನಮ್ಮ ಬಾಳಿನ ಆನಂದ ಬೆಳಕಾಯಿತೋ. ಇಂದು ನಿನಗಿಂತ ಪರದೈವವೇ, ಇಂದು ನಿನಗಿಂತ ಪರದೈವವೇ ನಮೋ ಲಲಿತ ಮಾಧವ ದೇವಕಿ ವರನಂದನ ಭಾವದ ನಯನ ಲಲಿತ ಮಾಧವ ದೇವಕಿ ವರನಂದನ. ಪರಮಾತ್ಮ, ನಾನಿಂದು ನೀನಾದೆನು.
ಅರ್ಜುನ, ನಿನಗೆ ಮಂಗಳವಾಗಲಿ, ನಡೆ ಹೋಗೋಣ.